ರೂಪೇಣ ಜನಿಷ್ಯತಿ ಶಲೌ ಯುಗೇ. ಸ್ಕಂದ ಪುರಾಣ. ಈ ವಾಯುದೇವರೇ ಸನ್ಯಾಸಿಗಳಾಗಿ ಕಲಿಯುಗದಲ್ಲಿ ಅವತಾರವನ್ನ ಮಾಡುತ್ತಾರೆ. ಕಲವು ವಾಯುರ್ಭವಿಷ್ಯತಿ ಮಧ್ವನಾಮ ಯತಿರಸೌ ಸಚ್ಛಾಸ್ತ್ರಾಣಿ ಕರಿಷ್ಯತಿ. ಇದು ಕೂರ್ಮ ಪುರಾಣ. ಐದು ಸಾವಿರ ವರ್ಷಗಳ ಹಿಂದೆಯೇ ವಾಯುದೇವರು ಈ ಮಾತನ್ನ ಪ್ರತಿಪಾದನೆ ಮಾಡಿದ್ದಾರೆ. ಆದ್ದರಿಂದ ವಿಲಂಬಿನಾಮ ಸಂವತ್ಸರದಲ್ಲಿ ಶ್ರೀಮದಾಚಾರ್ಯರು ಜನಿಸಿದ್ದರು. ವಿಲಂಬಿನಾಮ ಸಂವತ್ಸರದಲ್ಲಿ ಜನ್ಮವನ್ನು ತಗೋತಾರೆ. ಜನ್ಮದಿಂದ ವಸುದೇವ, ವಾಸುದೇವ ಅಂತ ಹೆಸರು. ಎಂಟನೇ ವಯಸ್ಸಿಗೆ ಅಚ್ಯುತ ಪ್ರೇಕ್ಷಾಚಾರ್ಯರಿಂದ ಸನ್ಯಾಸವನ್ನು ಸ್ವೀಕಾರ ಮಾಡುತ್ತಾರೆ. ಸನ್ಯಾಸವನ್ನು ಏರಿದಾಗ ಪಡೆದಂಥ ಹೆಸರು ಪೂರ್ಣಪ್ರಜ್ಞರು. ಪೂರ್ಣಪ್ರಜ್ಞರು ಹಂಸಪೀಠವನ್ನು ಏರಿ ಎಲ್ಲ ಜನರಿಗೆ ಆನಂದವನ್ನು ತಂದುಕೊಟ್ಟಂತಹ ಮಹಾನುಭಾವರು. ಆದ್ದರಿಂದ ಆನಂದ ತೀರ್ಥರು ಅಂತ ಕರೀತಾರೆ. ಸ್ವತಃ ಬದರಿಗೆ ಹೋಗಿ ವೇದವ್ಯಾಸ ದೇವರನ್ನ ಕಂಡು ಅವರಿಂದ ಶಾಸ್ತ್ರವನ್ನ ತಿಳಿದು ಆ ಎಲ್ಲ ಶಾಸ್ತ್ರದ ಅರುಹು ಕುರುಹುಗಳನ್ನ ಸಾಮಾನ್ಯ ಮನುಷ್ಯನ ಬುದ್ಧಿಯಲ್ಲಿ, ಜೀವನದಲ್ಲಿ ತಂದುಕೊಂಡು ಕೊಟ್ಟಂತಹ ಆಚಾರ್ಯರು ಮಧ್ವಾಚಾರ್ಯರು. ಸರ್ವರ ಮತಗಳಿಗೆ ಇದೇ ಮೂಲ. ಆದ್ದರಿಂದ ಇವೆಲ್ಲ ಸರ್ವ ಮೂಲಗಳು ಅಂತ ನಾವು ಕರೀತೇವೆ. ಯಾರೋ ಹೇಳ್ತಾ ಇದ್ರು, ಜಪ ಮಾಡಬೇಕು, ಜಪ ಮಾಡಬೇಕು. ಏನ್ ಜಪ? ತಪ, ಜಪ, ತಪ ಅಂತಿರಿಲ್ಲ. ಏನಂಗಂದ್ರೆ ತಪಸ್ಸು ಅಂದ್ರೆ ಏನು? ತಪಸ್ಸು ಮಾಡಬೇಕು ಅಂದ್ರೆ ಏನು? ವಿಚಾರ ಮಾಡಿ ನೋಡ್ರಿ. ಅಕ್ಷರಗಳಲ್ಲಿ ಸಂಖ್ಯಾಗಳನ್ನ ನೋಡ್ತೇವೆ ನಾವು. ತ ಎಷ್ಟನೇ ವ್ಯಂಜನ? ಕ ಚ ಟ ತ ಹದಿನಾರನೆಯ ವ್ಯಂಜನ. ಕ ಎಂದು ಪ್ರಾರಂಭ ಮಾಡಿದರೆ ತ ಬರೋ ತನಕ ಹದಿನಾರನೇದು, ಹದಿನಾರು. ಪ ಕ ಚ ಟ ತ ಇಪ್ಪತ್ತು, ಪ ಇಪ್ಪತ್ತೊಂದು, ಇಪ್ಪತ್ತೊಂದು ಹದಿನಾರು ಮೂವತ್ತೇಳು. ಶ್ರೀಮದಾಚಾರ್ಯರ ಗ್ರಂಥಗಳ ಸಂಖ್ಯೆ ಮೂವತ್ತೇಳು. ತಪಸ್ಸಿದೆ, ಬೇರೆ ಏನೂ ಅಲ್ಲ. ಶ್ರೀಮದಾಚಾರ್ಯರ ಗ್ರಂಥಗಳ ಅಧ್ಯಯನವೇ ತಪಸ್ಸು.
ಇದನ್ನ ಮಾಡ್ರಿ ಜೀವನದಲ್ಲಿ, ಬೇರೆ ಯಾವ ತಪಸ್ಸೂ ಕಾರಣ ಇಲ್ಲ. ಇಷ್ಟು ಭಕ್ತಿಯಿಂದ ಪ್ರತಿಯೊಬ್ಬರ ಜೀವನಕ್ಕೆ ಅರ್ಥವಾಗುವ ಹಾಗೆ ಜ್ಞಾನವನ್ನು ಕೊಟ್ಟಂತಹ ಆಚಾರ್ಯರು ಶ್ರೀಮದಾಚಾರ್ಯರು. ಅಂತಹ ಶ್ರೀಮದಾಚಾರ್ಯರ ಸರ್ವಮೂಲಗಳು ಅದ್ಭುತವಾದ ವಾಂಗ್ಮಯ, ಒಂದೇ ಎರಡೇ. ಇಡೀ ವೇದವ್ಯಾಸ ವಾಂಗ್ಮಯದ ಪ್ರತಿನಿಧಿ ಸರ್ವಮೂಲಗಳು, ಬೇರೆ ಏನೂ ಇಲ್ಲ. ಏನೇ ನನ್ನ ಸರ್ವಮೂಲಗಳು ತಿಳಿಸ್ತವೆ, ಶ್ರೀಮದಾಚಾರ್ಯರ ಕಾಂಟ್ರಿಬ್ಯೂಷನ್ ಹೇಗಿದೆ ಅದನ್ನು ತಿಳಿಸ್ತಾರೆ ಅನುವ್ಯಾಖ್ಯಾನದಲ್ಲಿ. ಬ್ರಹ್ಮತರ್ಕಶ್ಚ ಮೀಮಾಂಸಾ ಇತಿ ಅನಂತಃ ಶಬ್ದಸಾಗರಃ ಅನಂತ ಯುಕ್ತಯಶ್ಚೈವ ಪ್ರತ್ಯಕ್ಷ ಆಗಮ ಮೂಲಿಕಾಃ ಪ್ರತ್ಯಕ್ಷಂ ಐಶ್ವರಂ ಚೈವ ರಮಾದೀನಾಂ ವಿಶೇಷತಃ ಅನ್ಯಾವಕಾಶರಹಿತಂ ಪ್ರಕಾಶಯತಿ ಸಾದರಂ. ಪ್ರತಿಯೊಂದು ಶಾಸ್ತ್ರ, ಪ್ರತಿಯೊಂದು ದರ್ಶನ, ಪ್ರತಿಯೊಂದು ವಿಷಯಗಳನ್ನು ಶ್ರೀಮದಾಚಾರ್ಯರು ತಮ್ಮ ಸರ್ವಮೂಲಗಳಲ್ಲಿ ತೆಗೆದುಕೊಂಡು ಬರ್ತಾರೆ. ಅನಂತ ವೇದಗಳು, ಉಪನಿಷತ್ತುಗಳು, ಶ್ರುತಿಗಳು, ಸಂಪೂರ್ಣ ಪಂಚರಾತ್ರ, ಮೂಲ ರಾಮಾಯಣ, ಮಹಾಭಾರತ, ಸಕಲ ಸ್ಮೃತಿಗಳು, ಪುರಾಣಗಳು, ಸಾಂಖ್ಯ ಯೋಗ ತತ್ವಗಳು, ಬ್ರಹ್ಮತರ್ಕ, ಮೀಮಾಂಸಾ, ಅನಂತವಾದ ವೇದಗಳು, ಇವೆಲ್ಲವುಗಳ ಸಾರವನ್ನು, ಇವೆಲ್ಲವುಗಳೇ ನಮ್ಮ ಜೀವನಕ್ಕೆ ಮೂಲ. ಇವಿಲ್ಲದೆ ನಾವಿಲ್ಲ, ಜ್ಞಾನವಿಲ್ಲದೆ ನಾವಿಲ್ಲ. ನಮ್ಮನ್ನ ಮನುಷ್ಯರು ಅಂತ ನಾವು ಕರೆಸಿಕೊಳ್ಳಬೇಕು ಅಂತಂದರೆ ಜ್ಞಾನ ಒಂದೇ ನಮ್ಮನ್ನ ಪ್ರಾಣಿಗಳಿಂದ ಬೇರೆಯನ್ನಾಗಿ ಮಾಡುತ್ತದೆ. ಆ ಜ್ಞಾನ ನಮ್ಮ ಬುದ್ಧಿಯಲ್ಲಿ ಇರುವ ಹಾಗೆ ಮಾಡಿದಂಥವರು ಆನಂದ ತೀರ್ಥ ಭಗವತ್ಪಾದಾಚಾರ್ಯರು. ಒಂದನ್ನ ಬಿಟ್ರೆ ಆಹಾ, ಯಾವುದನ್ನೂ ಬಿಡಲಿ, ಪ್ರತಿಯೊಂದಕ್ಕೂ ಸಹ ಎಲ್ಲೆಲ್ಲಿ ಕಠಿಣ ಪ್ರಶ್ನಾತ್ಮಕವಾಗಿ ಯಾವುದು ಅರ್ಥವಾಗೋದಿಲ್ಲ ಅಂತ ಅನ್ನಿಸ್ತದೆ, ಅವೆಲ್ಲದಕ್ಕೂ ಸಹ ಉತ್ತರ ಮಹಾಭಾರತ ತಾತ್ಪರ್ಯ ನಿರ್ಣಯ ತೆಗೆದು ನೋಡ್ರಿ ಬೇಕಾದ್ರೆ. ಅದರಲ್ಲಿ ಇರದೇ ಇರತಕ್ಕಂಥ ಉತ್ತರಗಳೇ ಇಲ್ಲ. ನಮಗೆ ಬರುವ ಪ್ರತಿಯೊಂದು ಸಂಶಯಗಳಿಗೆ ಉತ್ತರವನ್ನ ಮುಖ್ಯ ಪ್ರಾಣದೇವರಾದಂತಹ ಆನಂದ ತೀರ್ಥರು ಕೊಡ್ತಾರೆ. ವೇದಗಳು, ವೇದಾಂಗ, ಉಪನಿಷತ್ತು, ಪಂಚರಾತ್ರ, ರಾಮಾಯಣ, ಮಹಾಭಾರತ, ಇತಿಹಾಸ, ಭಾಗವತ, ಅನೇಕ ಪುರಾಣಗಳು, ಬ್ರಹ್ಮಸೂತ್ರ, ಭಗವದ್ಗೀತಾ, ನೂರಾರು ಸ್ಮೃತಿಗಳು, ಪ್ರತ್ಯಕ್ಷ, ಅನುಮಾನ, ಆಗಮ, ಶಾಸ್ತ್ರೀಯ ಅನುಭವ, ಅಂತಃಸಾಕ್ಷಿ, ಲೋಕಾನುಕೂಲತ. ನಾ ಮೊದಲೇ ಹೇಳಿದೆ, ಲೋಕಾನುಕೂಲ ಮೇತಚ್ಚ.
ಜ್ಞಾನ ಜೀವನದಲ್ಲಿ ಅನುಭವಕ್ಕೆ ಬರಬೇಕು. ಕೇವಲ ಪುಸ್ತಕೀಯವಾದಂತಹ ಜ್ಞಾನ ಜ್ಞಾನ ಅಲ್ಲ. ನೀವು ಏನು ಕಲಿತೀರಿ ಪುಸ್ತಕಗಳಲ್ಲಿ ಅದು ನಮ್ಮ ಜೀವ ಅನುಭವಕ್ಕೆ ಬರಬೇಕು. ಹೌದು, ಅದು ಹೇಳಿದ ಖರೆ ಅದ, ನಾನೂ ಸಹ ಅದನ್ನ ಅನುಭವಿಸ್ತೇನೆ ಜೀವನದಲ್ಲಿ ಅಂತಾಗಬೇಕು. ಆವಾಗ ಮಾತ್ರ ಜ್ಞಾನ ನಮ್ಮ ಅನುಭವಕ್ಕೆ ಬರ್ತದೆ. ಅನುಭವಕ್ಕೆ ಬಂದಾಗ ಮಾತ್ರ ಜ್ಞಾನ ಗಟ್ಟಿಯಾಗ್ತದೆ. ಅದನ್ನು ನಾವು ಫಾಲೋ ಮಾಡ್ತೇವೆ. ಅಂತಹ ಜ್ಞಾನವನ್ನು ಎಲ್ಲರಲ್ಲಿ ಕೊಡ್ತಾರೆ. ಸರ್ವಸಮ್ಮತವಾದಂತಹ ಆಧಾರದಲ್ಲಿ ಭಗವಂತನ ಬಗ್ಗೆ, ಜೀವರುಗಳ ಬಗ್ಗೆ, ಜಡದ ಬಗ್ಗೆ, ಜಗತ್ತಿನ ಶುದ್ಧ ವಿಚಾರಗಳನ್ನು ತಿಳಿಸ್ತಾರೆ. ಭೇದಗಳು ಪಂಚಭೇದ ಅಂತ ಕರಿತೇವೆ. ನೀವು ಯೂನಿವರ್ಸಲ್ ಟ್ರುತ್ ಅಂತ ಕರಿತೇವೆ. ಏನು ಐದು ಭೇದಗಳು ಯಾವುವು? ಒಂದು, ಜಡ ಜಡಗಳಲ್ಲಿ ಭೇದ, ಜೀವರಿಗೂ ಜಡಕ್ಕೂ ಭೇದ, ಜೀವ ಜೀವನಲ್ಲಿ ಭೇದ, ಜೀವನಿಗೂ ಪರಮಾತ್ಮನಿಗೂ ಭೇದ, ಜಡಕ್ಕೂ ಪರಮಾತ್ಮನಿಗೂ ಭೇದ. ಇವು ಐದು ಭೇದಗಳು. ಇವು ಕೇವಲ ಶಾಸ್ತ್ರೀಯವಾದಂತಹ ಜ್ಞಾನ ಅಲ್ಲ, ಸ್ವಂತ ಅನುಭವಕ್ಕೆ ಬರತಕ್ಕಂತಹ ಜ್ಞಾನ. ಪುಸ್ತಕ ಮೈಕು ಬೇರೆ ಬೇರೆ, ಜಡ ಜಡಗಳಲ್ಲಿ ಭೇದ. ಪುಸ್ತಕ ನಾನು ಜಡ ಜೀವಕ್ಕೂ ಭೇದ, ಜೀವ ಜೀವಕ್ಕೂ ಭೇದ. ನಾವು ನೀವು ಒಂದೇ ರೀತಿ ಇಲ್ಲ. ನಾನು ದೇವರಲ್ಲ, ಪುಸ್ತಕ ದೇವರಲ್ಲ, ಇಷ್ಟೇ ಭೇದ. ಇದು ಪ್ರತಿಯೊಬ್ಬರ ಜೀವನದಲ್ಲಿ ಬರ್ತಕ್ಕಂಥ ಅನುಭವ. ಇದಕ್ಕಿಂತ ದೊಡ್ಡದಿಲ್ಲ. ಇದು ಪ್ರಾತ್ಯಕ್ಷಿಕವಾದಂತಹ ಜ್ಞಾನ ಅಂತ ಏನು ಕರೀತೇವೆ, ಇದನ್ನೇ ಆಗಮಗಳ ಭದ್ರವಾದ ಬುನಾದಿಯ ಮೇಲೆ ಸಾಮಾನ್ಯ ವ್ಯಕ್ತಿಗೂ ತಿಳಿಯುವ ಹಾಗೆ ಜ್ಞಾನವನ್ನು ಕೊಟ್ಟಂಥವರು ಆನಂದ ತೀರ್ಥ ಭಗವತ್ಪಾದಾಚಾರ್ಯರು. ಲಕ್ಷ್ಮೀದೇವಿಯಿಂದ ಪ್ರಾರಂಭ ಮಾಡಿಕೊಂಡು ತೃಣಜೀವರವರೆಗೆ ಎಲ್ಲರೂ ಜೀವಿಗಳು. ಆ ಎಲ್ಲ ಜೀವಿಗಳು ಜಡಾತ್ಮಕ ಪ್ರಪಂಚ ಎರಡೂ ಸಹ ಅಸ್ವತಂತ್ರ. ಸ್ವತಂತ್ರಂ ಅಸ್ವತಂತ್ರಂ ಚ, ಇವೆರಡೇ ಜಗತ್ತಿನಲ್ಲಿ. ಸ್ವತಂತ್ರೋ ಭಗವಾನ್ ವಿಷ್ಣು, ಪರಮ ಸ್ವತಂತ್ರ, ಓದೋದೆಲ್ಲ ಪರತಂತ್ರ. ಲಕ್ಷ್ಮೀದೇವಿಯಿಂದ ಪ್ರಾರಂಭ ಮಾಡಿಕೊಂಡು ಕ್ರಿಮಿಕೀಟಗಳವರೆಗೆ, ವೃಕ್ಷಾದಿಗಳವರೆಗೆ ಎಲ್ಲವೂ ಸಹ ಅಸ್ವತಂತ್ರವಾದಂತಹ ಜಗತ್ತು.
ಬಹಳ ಚಂದ ಹೇಳ್ತಾರೆ. ಇದೇ ತತ್ವವನ್ನು ಭಗವದ್ಗೀತೆ ಹೇಳಿಕೊಡ್ತದೆ. ಕ್ಷರಾಕ್ಷರಮತೀತೋಹಂ ಅಕ್ಷರಾದಪಿ ಚೋತ್ತಮ ಅತೋಸ್ಮಿ ಲೋಕೆ ವೇದೇ ಚ ಪ್ರಥಿತಃ ಪುರುಷೋತ್ತಮಃ. ಕ್ಷರ ಅಕ್ಷರ, ಕ್ಷರ ಎಲ್ಲ ಜಗತ್ತು, ಅಕ್ಷರ ಲಕ್ಷ್ಮೀದೇವಿ, ಪ್ರಕೃತಿ, ಇವು ಎರಡರಿಗಿಂತಲೂ ಸಹ ಶ್ರೇಷ್ಠನಾದವನು ಪರಮಾತ್ಮ. ಇಂತಹ ಭಗವದ್ಗೀತೆಯ, ಉಪನಿಷತ್ತಿನ, ವೇದಗಳ ಕಠಿಣವಾದಂತಹ ಜಟಿಲವಾದಂತಹ ಪ್ರಮೇಯಗಳನ್ನು ಸರಳವಾಗಿ ಹೇಳಿಕೊಡ್ತಾರೆ ಮುಖ್ಯಪ್ರಾಣದೇವರು ಆನಂದ ತೀರ್ಥರು. ಏಕರೂಪತೆಯನ್ನು ತೆಗೆದುಕೊಂಡು ಬರ್ತಾರೆ. ಏವಂ ಸಂಶೋಧಿತ ನ್ಯಾಯೈಹಿ. ಮಧ್ವ ಸಿದ್ಧಾಂತ ಆಧ್ಯಾತ್ಮಿಕ ವಾಂಗ್ಮಯದ ದೊಡ್ಡ ಪ್ರತಿನಿಧಿ. ಎಲ್ಲವನ್ನ ಓದಲಿಕ್ಕೆ ನಮಗೆ ಅಸಾಧ್ಯ ಅಂತ ಆದಾಗ ಈ ಸರ್ವ ಮೂಲಗಳನ್ನಾದರೂ ಇಲ್ಲಿಯ ಪ್ರಮಾಣಗಳನ್ನು, ಯುಕ್ತಿಗಳನ್ನು ನೋಡಿದರೆ ಸಾಕು, ಎಲ್ಲ ವೇದಗಳ ಉಪನಿಷತ್ತುಗಳ ಸಾರವನ್ನು ಸರಳವಾಗಿ ತಂದು ಎಲ್ಲರ ಮನಸ್ಸಿಗೆ ತಂದುಕೊಟ್ಟಂಥವರು ಆನಂದ ತೀರ್ಥ ಭಗವತ್ಪಾದಾಚಾರ್ಯರು. ಬ್ರಹ್ಮಸೂತ್ರ ಭಾಷ್ಯ, ಅನುವ್ಯಾಖ್ಯಾನ, ನ್ಯಾಯ ವಿವರಣ, ಸೂತ್ರ ಪ್ರಪಂಚ, ಇವು ಮೂರೂ ಸಹ ಬ್ರಹ್ಮಸೂತ್ರ ಭಾಷ್ಯಗಳಿಗೆ ಬರೆದಂತಹ ವ್ಯಾಖ್ಯಾನ. ಇನ್ನು ವೇದ ಪ್ರಪಂಚ ಮೊದಲ ಆಚಾರ್ಯರು ಆನಂದ ಭಗವತ್ಪಾದಾಚಾರ್ಯರು. ಋಗ್ಭಾಷ್ಯ, ಕರ್ಮನಿರ್ಣಯ ಅದ್ಭುತವಾದಂತಹ ಗ್ರಂಥಗಳು. ಇವ ಈ ಋಗ್ಭಾಷ್ಯವಾಗಿರಬಹುದು, ಕರ್ಮನಿರ್ಣಯವಾಗಿರಬಹುದು, ಕೇವಲ ಮಾಧ್ವರಿಗೆ ಅಲ್ಲ, ಈ ಅರವಿಂದೋ, ಸ್ವಾಮಿ ದಯಾನಂದರು, ಕಪಾಲಿಶಾಸ್ತ್ರಿ ಇವರೆಲ್ಲರೂ ಸಹ ಈ ಎರಡು ಗ್ರಂಥಗಳನ್ನು ಪೂಜಿಸ್ತಾರೆ. ಅದ್ಭುತವಾದ ವ್ಯಾಖ್ಯಾನಗಳು ಅಂತ ಹೇಳ್ತಾರೆ. ಪರಮತೀಯರೂ ಸಹ ಯಾವ ಪುಸ್ತಕಗಳನ್ನು, ಯಾವ ಜ್ಞಾನವನ್ನು ಅದ್ಭುತವಾದದ್ದು ಅಂತ ಕೊಂಡಾಡ್ತಾರೆ. ಅಂತಹ ಪ್ರಾಮಾಣಿಕವಾದ ಜ್ಞಾನದ ಪುಸ್ತಕಗಳನ್ನು, ಗ್ರಂಥಗಳನ್ನು ಆನಂದ ತೀರ್ಥರು ಬರೀತಾರೆ. ಯಾವುದೋ ನಮ್ಮ ಆಚಾರ್ಯರು ಅಂತ ಅಭಿಮಾನದಲ್ಲೇ ನಾವು ಕೊಂಡಾಡಬಹುದು ರೀ, ಕೇವಲ ನಾವಲ್ಲ, ಪರರೂ ಸಹ ಅದ್ಭುತವಾಗಿ ಕೊಂಡಾಡತಕ್ಕಂತಹ ಯೋಗ್ಯತೆ, ಸ್ವರೂಪ ಶ್ರೀಮದಾಚಾರ್ಯರದ್ದು.
ಇನ್ನು ರಾಮಾಯಣ, ಮಹಾಭಾರತ ಇವುಗಳಲ್ಲಿ ಬರತಕ್ಕಂತಹ ಸಂಶಯಗಳಿಗೆ ನಿರ್ಣಯಕ್ಕಾಗಿ ಐದು ಸಾವಿರ ಶ್ಲೋಕದ ಮಹಾಭಾರತ ತಾತ್ಪರ್ಯ ನಿರ್ಣಯ ಅದ್ಭುತವಾದದ್ದು. ವೇದವ್ಯಾಸರ ಆಜ್ಞೆಯಿಂದ ಅವರಿಂದಲೇ ತಿಳಿದಂತಹ ತತ್ವಗಳ ನಿರ್ಣಯ ಗ್ರಂಥ ಮಹಾಭಾರತ ತಾತ್ಪರ್ಯ ನಿರ್ಣಯ. ಭಾಗವತಾದಿ ಪುರಾಣಗಳ ಅರ್ಥ, ಸಂದೇಶ ಇವುಗಳನ್ನು ನಿರ್ಣಯ ಮಾಡಲಿಕ್ಕೆ ಭಾಗವತ ತಾತ್ಪರ್ಯ, ಮಹಾಭಾರತ ತಾತ್ಪರ್ಯ ನಿರ್ಣಯ, ಭಾಗವತ ತಾತ್ಪರ್ಯ. ಪುರಾಣಗಳಿಗೆ ಕನಿಷ್ಠವಾಗಿ ಮೂರು ಅರ್ಥಗಳು, ಅಷ್ಟನ್ನು ನಿರೂಪಣೆ ಮಾಡಿಕೊಟ್ಟಂಥವರು ಆಚಾರ್ಯರು. ಕೇವಲ ಜ್ಞಾನಕ್ಕೆ ತಕ್ಕ ಆಚಾರವೂ ಬೇಕು, ಕೇವಲ ಪುಸ್ತಕ ಓದುವುದೇ ಅಲ್ಲ, ಆ ಜೀವನದಲ್ಲಿಯೂ ಸಹ ಕಲಿತ ಜ್ಞಾನ ಬರಬೇಕು. ಸದಾಚಾರ, ನಿಷ್ಠ ಇದೂ ಸಹ ಜೀವನದ ಅಂಗ. ಕೇವಲ ಜ್ಞಾನವೇ ಎಲ್ಲ ಅಲ್ಲ, ಆ ಜ್ಞಾನ ಜೀವನದಲ್ಲಿ ಬರಬೇಕು ಅಂತ ಸದಾಚಾರ ಸ್ಮೃತಿ, ಬೆಳಗ್ಗಿಂದ ಹಿಡಿದು ರಾತ್ರಿ ತನಕ ಮಾಡಬೇಕಾದಂತಹ ಕರ್ಮಗಳಲ್ಲಿ ಅನುಸಂಧಾನ ಏನು, ಏನೇನು ಮಾಡಬೇಕು, ಹೆಂಗೆ ಮಾಡಬೇಕು, ಜಯಂತಿ ನಿರ್ಣಯ, ಕೃಷ್ಣಾಮೃತ ಮಹಾರ್ಣವ, ಇವು ಆಚಾರ ಗ್ರಂಥಗಳು. ತಂತ್ರಸಾರ ಅದ್ಭುತವಾದ ಗ್ರಂಥ. ಇದರಲ್ಲಿ ಮಂತ್ರ, ವಾಸ್ತು, ಶಿಲ್ಪ, ಯಾಗ ಎಲ್ಲ ವಿಷಯಗಳೂ ಸಹ ತಂತ್ರಸಾರದಲ್ಲಿ ಸೇರಿಕೊಂಡು ತಂತ್ರಸಾರ ಅದ್ಭುತವಾದಂತಹ ಗ್ರಂಥಗಳು. ಒಂದೇ ಎರಡೇ ಅದ್ಭುತವಾಗಿ ಮೂರು ಮೂರು ಅರ್ಥಗಳನ್ನು, ವೈದಿಕ, ಲೌಕಿಕ, ಎಲ್ಲ ವಾದ್ಯಗಳು, ವರ್ಣ, ಶಬ್ದ ಎಲ್ಲದರಲ್ಲಿಯೂ ಸಹ ಅದರ ಹಿಂದೆ ಇರ್ತಕ್ಕಂತಹ ಅರ್ಥವನ್ನ ತಿಳಿಸಿಕೊಟ್ಟಂಥವರು ಆನಂದ ಭಗವತ್ಪಾದಾಚಾರ್ಯ. ಒಂದೇ ಎರಡೇ ಹೇಳ್ತಾ ಕೂತ್ರೆ ಸರ್ವಥಾ ಮುಗಿಯೋದಿಲ್ಲ. ಶ್ರೀಮದಾಚಾರ್ಯರ ವಾಂಗ್ಮಯದ ದರ್ಶನ ಅಂತಂದ್ರೆ ದೊಡ್ಡ ಸಮುದ್ರದಲ್ಲಿ ಇಳಿದು ಹತ್ತಾರು ವರ್ಷಗಳವರೆಗೆ ತಪಸ್ಸನ್ನ ಮಾಡುವಂತೆ. ಎರಡು ನಿಮಿಷ ಒಳಗಿರ್ಲಿಕ್ಕಾಗೋದಿಲ್ಲ ನಮಗೆ, ಹೊರಗೆ ಬಂದು ಬಿಡ್ತೇವೆ ನೀರಿನಿಂದ. ಅಂತಹ ದೀಕ್ಷಾ, ಅಂತಹ ದೊಡ್ಡ ಯೋಗ್ಯತೆ ಯಾರಿಗೆ ಇದೆ ಅಂತಹ ಮಹಾನುಭಾವರು ಮಾತ್ರ ಶ್ರೀಮದಾಚಾರ್ಯರ ತತ್ವಗಳ ಶಾಸ್ತ್ರದ ಅರ್ಥವನ್ನ ಮಾಡ್ಕೋತಾರೆ. ನಿನ್ನೆ ಸುಬ್ಬಣ್ಣವರಲ್ಲಿ ಕತ್ತಿದ್ರು, ವಿಚಾರ ಜ್ಞಾನ ಸತ್ರ ಅಂತ ಮಾಡಿದ್ರಿ, ಇದರ ಅರ್ಥ ಏನು ಅಂತ. ಅವರಂದ್ರು ಸತ್ರು ಜ್ಞಾನ ಬರೋದಿಲ್ಲ ಅಂತ ಜ್ಞಾನ ಸತ್ರ.
ಪುನಃ ಅಂದೇ ಖರೆಯದ ಸಾಯೋದ್ರ ಒಳಗೆ ಜ್ಞಾನವನ್ನ ಕೊಡುವುದು ಜ್ಞಾನ ಸತ್ರ. ಇನ್ನು ಸತ್ರ ಇನ್ನ ಐದು ದಿನ ಬದುಕ್ಯಾರ, ಅವಾಗೇ ಜ್ಞಾನ ಬರಲಿ. ಬದುಕಿರುವವರೆಗೆ ಅಲ್ಪವಾದರೂ ಸಹ ಜ್ಞಾನವನ್ನ ಸಂಪಾದನೆ ಮಾಡಬೇಕು. ಎಷ್ಟು ಯೋಗ್ಯತೆ ಇದೆ ಅಷ್ಟನ್ನಾದರೂ ಸಹ ನನ್ನ ಕಡೆ ಆಗೋದೇ ಇಲ್ಲ ಅಂತ ಕೈ ಎತ್ತಿ ಕೊಡುವುದು ಬಹಳ ಸರಳ. ಆದರೆ ಕೈ ಎತ್ತಿ ಕೊಡಬೇಡ, ಪ್ರಯತ್ನ ಅನ್ನೋದು ಬಹಳ ದೊಡ್ಡದು. ಭೀಮಸೇನ ದೇವರ ಸಿದ್ಧಾಂತ, ಪ್ರಯತ್ನಮೇಕಮಗ್ರತೋ ವಿಧಾಯ ಭೂತಿ ಮಹಾತ್ಮ. ನಮ್ಮ ಪ್ರಯತ್ನವನ್ನು ನಾವು ಮಾಡಿದರೆ ಅವಶ್ಯವಾಗಿ ಶ್ರೀಮದಾಚಾರ್ಯರ ತತ್ವಗಳನ್ನು ತಿಳಿಯುವ, ಅವುಗಳಲ್ಲಿ ಎಲ್ಲ ಜೀವನವನ್ನು ಸೇರಿಸಿಕೊಂಡು ನಾವೂ ಸಹ ಒಂದು ದಿನ ಶ್ರೀಮದಾಚಾರ್ಯರ ಒಂದೇ ಒಂದು ಶ್ಲೋಕಕ್ಕೆ, ಒಂದು ವಾಕ್ಯಕ್ಕೆ ಅರ್ಥವನ್ನ ತಿಳಿದುಕೊಂಡ್ರೆ ಸಾಕು, ಜೀವನ ಸಾರ್ಥಕವಾಗ್ತದೆ ಎಂಬುದನ್ನು ನಾವು ಸಹ ನಮ್ಮ ಗುರುಗಳಿಂದ ಕಲ್ತಿದ್ದೇವೆ. ಇಂತಹ ಶ್ರೀಮದಾಚಾರ್ಯರು ತಮ್ಮ ಕೊನೆಯ ಘಳಿಗೆಗಳಲ್ಲಿ ಪಾಠವನ್ನು ಮಾಡುತ್ತಾ ಕೂತಿದ್ದಾರೆ. ರೌಪ್ಯಪೀಠ ನಗರ, ರೌಪ್ಯಪೀಠ ನಗರ ಉಡುಪಿ, ಆ ಅನಂತೇಶ್ವರನ ಸನ್ನಿಧಾನದಲ್ಲಿ ಪಾಠಕ್ಕೆ ಕೂತಿದ್ದಾರೆ. ಮೇಲಿಂದ ದೇವತೆ ಪುಷ್ಪವೃಷ್ಟಿಯಾಗ್ತಾ ಇದೆ. ಇತಿ ನಿಗದಿತವಂತಸ್ತತ್ರ ವೃಂದಾರಕೇಂದ್ರ ಗುರು ವಿಜಯ ಮಹಂತಂ ಲಾಲಯಂತೋ ಮಹಾಂತಂ ವವೃಷುಃ ಅಖಿಲ ದೃಶ್ಯಂ ಪುಷ್ಪವಾರಂ ಸುಗಂಧಂ ಹರಿದಯಿತ ವರಿಷ್ಠೆ ಶ್ರೀಮದಾನಂದ ತೀರ್ಥೇ. ದೇವತೆಗಳು ಪುಷ್ಪವೃಷ್ಟಿಯನ್ನ ಮಾಡುತ್ತಾ ಇದ್ದಾರೆ. ಹೊರಗಡೆ ಬರ್ತಾ ಇದೆ, ಆ ಮಾತುಗಳು ಬರ್ತಾ ಇವೆ, ಶಬ್ದಗಳು ಬರ್ತಾ ಇವೆ. ಎಲ್ಲ ಶಿಷ್ಯರು ಕುತ್ಕೊಂಡು ಕೈ ಮುಗಿದು ನಮಸ್ತೆ ಪ್ರಾಣೇಶ ಪ್ರಣತ ವಿಭವಾಯಾಮ ನಿಮಗಾ ನಮಸ್ವಾಮಿನ್ ರಾಮ ಪ್ರಿಯತಮ ಹನುಮನ್ ಗುರುಗುಣ ನಮಸ್ತುಭ್ಯಂ ಭೀಮ ಪ್ರಬಲತಮ ಕೃಷ್ಣೇಷ್ಟ ಭಗವನ್ ನಮಃ ಶ್ರೀಮನ್ಮಧ್ವ ಪ್ರದಿಶ ಸುದೃಶಂ ನೋ ಜಯ ಜಯ. ಎಲ್ಲರೂ ಪ್ರಾರ್ಥನೆ ಮಾಡ್ತಾ ಇದ್ದಾರೆ.
ಅವತಾರ ತ್ರಯದಲ್ಲಿ ಬಂದಂತಹ ಮುಖ್ಯ ಪ್ರಾಣದೇವರೇ ಪ್ರದಿಶ ಸುದೃಶಂ ನೋ, ನಮಗೆ ಸರಿಯಾದ ದೃಶ ಜ್ಞಾನವನ್ನ, ಸರಿಯಾದ ರೀತಿಯಲ್ಲಿ ಜಗತ್ತನ್ನ ನೋಡುವ ಹಾಗೆ, ಎಲ್ಲ ಶಾಸ್ತ್ರದ ಜ್ಞಾನವಾಗುವ ಹಾಗೆ ಅನುಗ್ರಹವನ್ನ ಮಾಡ್ರಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಬಹಳ ಬಿಟ್ಟು ಹೂಗಳು ಅಂತ ಅದನ್ನು ಸರಿಸಬೇಕು ಅಂತ ಹೋಗ್ತಾರೆ. ಹೂಗಳನ್ನು ಸರಿಸಿದರೆ ಶ್ರೀಮದ್ ಆನಂದ ತೀರ್ಥರೇ ಇಲ್ಲ, ಅದೃಶ್ಯರಾಗಿ ಬಿಟ್ಟಿದ್ದಾರೆ. ನಾಳೆಯ ದಿನ ಮಧ್ವನವಮಿ, ಅವತ್ತೇ ಆನಂದ ತೀರ್ಥರು ಕೂತಲ್ಲಿಂದಲೇ ಅದೃಶ್ಯರಾದಂತಹ ಸ್ಥಳ ಉಡುಪಿಯ ಅನಂತೇಶ್ವರ ಸನ್ನಿಧಾನದಲ್ಲಿ ಇವತ್ತಿಗೂ ಸಹ ಶ್ರೀಮದಾಚಾರ್ಯರಿದ್ದಾರೆ. ಅಂತಹ ಶ್ರೀಮದಾಚಾರ್ಯರ ಅನೇಕ ತತ್ವಗಳು ನಮ್ಮ ಜೀವನಕ್ಕೆ ಉಪಯೋಗವಾಗುವ ಅನೇಕ ಮಾತುಗಳು ಕಳೆದ ಆರು ದಿನಗಳಿಂದ ಈ ನವನಗರದ ಶಾಂತ ಒಂದು ವಾತಾವರಣದಲ್ಲಿ ಜಿಜ್ಞಾಸುಗಳ ಅಪೇಕ್ಷೆಯ ಮೇರೆಗೆ ಇಲ್ಲಿ ಬಂದು ಎರಡು ಮಾತುಗಳನ್ನು ಆಡುವ ಪ್ರಯತ್ನವನ್ನು ಮಾಡಿದ್ದೇವೆ. ಇದು ಕೇವಲ ಇಂಡೆಕ್ಸ್, ಏನಿದೆ ಶಾಸ್ತ್ರದಲ್ಲಿ ಅಂತ ಅಷ್ಟೇ ಹೇಳಿದ್ದೇನೆ. ಇದಕ್ಕಿಂತ ಹೆಚ್ಚು ಹೇಳಲಿಕ್ಕೆ ನನಗೂ ಸಾಮರ್ಥ್ಯವಿಲ್ಲ. ಆದರೆ ಗುರುಗಳ ಅನುಗ್ರಹ, ಆ ಶ್ರೀಮದಾನಂದ ತೀರ್ಥರ ದೊಡ್ಡ ಸಮುದ್ರವೆಂಬ ಈ ಒಂದು ವಾಂಗ್ಮಯದಲ್ಲಿ ನಾವೂ ಸಹ ಹೋಗಿ ಒಂದೆರಡು ಮುತ್ತುಗಳನ್ನು, ರತ್ನಗಳನ್ನು, ಇಲ್ಲಪ್ಪ ಕಡಿ ಕಾಲು ಒದ್ದೆಯಲ್ಲ ಮಾಡಿಕೊಂಡು ಬರೋಣ ಅಂತ ಅಂತ ಬೇರೆ ಏನು ಸಿಗಲಿಲ್ಲ ಅಂದ್ರೂ ಅಡ್ಡಿ ಇಲ್ಲ, ಆ ಕಾಲು ಒದ್ದೆ ಆದರೂ ಸಹ ಅನಂತವಾದ ಪುಣ್ಯ ಬರ್ತದೆ. ಅಂತಹ ಆನಂದ ತೀರ್ಥರು ಬದರಿಕಾಶ್ರಮಕ್ಕೆ ಪ್ರವೇಶ ಮಾಡಿದ ಅದೃಶ್ಯರಾದ ದಿನ ಮಧ್ವನವಮಿ. ಅಂತಹ ವಿಶೇಷವಾದ ದಿನದಲ್ಲಿ ಜ್ಞಾನಸತ್ರ ಮಾಡಿದ್ದೇವೆ. ಆ ಶ್ರೀಮದಾಚಾರ್ಯರ ಕೆಲವು ಮಾತುಗಳನ್ನು ತಿಳಿಯುವ ಪ್ರಯತ್ನವನ್ನು ಮಾಡಿದ್ದೇವೆ. ಇದೆಲ್ಲವೂ ಸಹ ನಮ್ಮ ಗುರುಗಳ ಶುದ್ಧವಾದ ಅಂತಃಕರಣದ ಬಲ. ಆ ಗುರುಗಳ ಅಂತಃಕರಣದಿಂದ ಮಾತನಾಡು ಅಂತ ಹೇಳಿದ್ದರ ಪ್ರಭಾವ ನಾನು ಮಾತಾಡ್ತೇನೆ ಅಷ್ಟೇ, ಬೇರೆ ಏನೂ ಅಲ್ಲ. ನಿಮ್ಮೆಲ್ಲರ ಅಭಿಮಾನ ಮತ್ತೆ ಮತ್ತೆ ಇಲ್ಲಿ ಬಂದು ಎರಡು ಮಾತುಗಳನ್ನು ಆಡುವ ಅವಕಾಶವನ್ನು ಈ ನವನಗರದ ರಾಯರ ಮಠ, ಅಲ್ಲಿ ವ್ಯವಸ್ಥಾಪಕರು, ಪಾಟೀಲರು ಎಲ್ಲರೂ ಸಹ ಕೂಡಿ ಈ ಒಂದು ಜ್ಞಾನತವನ್ನು ಮಾಡಿದ್ದಾರೆ. ಇದರಿಂದ ವಿಶೇಷವಾಗಿ ಎಲ್ಲರಿಗೂ ಸಹ ಹರಿವಾಯು ಗುರುಗಳು ಆಯು ಆರೋಗ್ಯಾದಿಗಳನ್ನು ಕೊಟ್ಟು ಮತ್ತೆ ಅವರ ಶಾಸ್ತ್ರವನ್ನು ಓದುವ ಭಾಗ್ಯವನ್ನು ಕೊಡಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತೇವೆ. ನಾಹಂ ಕರ್ತ ಹರಿಃ ಕರ್ತ ತತ್ಪೂಜಾ ಕರ್ಮಚಾಖಿಲಂ ತಥಾಪಿ ಮತ್ಕೃತಾ ಪೂಜಾ ತತ್ಪ್ರಸಾದೇನ ನಾನ್ಯಥಾ ತದ್ಭಕ್ತಿ ತತ್ಫಲಂ ಮಹ್ಯಂ ತತ್ಪ್ರಸಾದ ಪುನಃ ಪುನಃ ಕರ್ಮನ್ಯಾಸೋ ಹರಾವೇವ ವಿಷ್ಣೋಃ ತೃಪ್ತಿಕರಃ ಸದಾ. ಶ್ರೀಕೃಷ್ಣಾರ್ಪಣಮಸ್ತು.
ಬೆಳಗ್ಗೆ ಅಷ್ಟೋತ್ತರ, ಬೆಳಗ್ಗೆ ಪಂಚಾಮೃತ ಅಭಿಷೇಕ ಹಾಗೂ ಅಷ್ಟೋತ್ತರ ಪಾರಾಯಣ ಇದೆ. ಹತ್ತು ಗಂಟೆಗೆ ಹರಿವಾಯುಸ್ತುತಿ ಪುನಶ್ಚರಣೆ ಹಾಗೂ ಪಾಲ್ಕಿ ಸೇವಾ ರಥೋತ್ಸವ ಕಾರ್ಯಕ್ರಮ, ಆಮೇಲೆ ತೀರ್ಥ ಪ್ರಸಾದ ವ್ಯವಸ್ಥೆ ಇದೆ. ಕಾರಣ ಎಲ್ಲರೂ ಸದ್ಭಕ್ತರು ಎಲ್ಲರಲ್ಲಿ ಭಾಗವಹಿಸಿ ತೀರ್ಥ ಪ್ರಸಾದ ಸ್ವೀಕರಿಸಿ ಶ್ರೀ ಮಧ್ವಾಚಾರ್ಯ ಕೃಪೆಗೆ ಕಾ ಪಾತ್ರರಾಗಬೇಕೆಂದು ವಿನಂತಿ. ಈಗ ಯಾವಗಲ್ಲಾಚಾರ್ಯ ಒಂದೆರಡು ಮಾತನ್ನು ಆಡ್ತಾರೆ, ದಯವಿಟ್ಟು.
ಐದು ದಿನಗಳವರೆಗೆ ಮಧ್ವಾಚಾರ್ಯರು ಒಂದು ಬಾರಿ ಸ್ಮರಣೆ ಸಾಲದೆ ಪೂರ್ಣ ಪ್ರಯತ್ನ ಅಂತ ಹೇಳ್ಯಾರ. ಅಂಥದ್ದು ಐದು ದಿವಸದವರೆಗೆ ನಾವು ಮಾಡಿದ್ವಿ. ಅದರಲ್ಲಿ ನಾಳಿನ ದಿವಸ ವಿಶೇಷ ಮಹತ್ವದ್ದು. ಅದರಲ್ಲಿ ಆಚಾರ್ಯರು ಉಡುಪಿಯಿಂದ ಬದರಿಕಾಶ್ರಮಕ್ಕೆ ಹೋದಂಥ ದಿವಸ. ಆದ್ದರಿಂದ ಎಲ್ಲರೂ ಉತ್ಸಾಹದಿಂದ ಅದನ್ನು ಆಚರಣೆ ಮಾಡಬೇಕು. ಇವಾಗ ಆಚಾರ್ಯರು ಹೇಳುವಂತಹ ವಿಷಯಗಳು ಪೂರ್ಣ ಉತ್ಸಾಹದಿಂದ ಉಚ್ಚ ಧ್ವನಿಯಿಂದ ಹೇಳ್ಯಾರ. ನಾಲ್ಕು ಕಿವಿ ಹತ್ತು ಕಿವಿ ಇದ್ರೂ ಸಾಲೋದಿಲ್ಲ ಅನ್ನುವಷ್ಟು ಧೈರ್ಯದಿಂದ ಕೈ ಎತ್ತಿ ಹೇಳ್ತಾರೆ, ಎರಡು ಕೈ ಎತ್ತಿ ಹೇಳ್ತೇನೆ ಅಂತ ಹೇಳ್ತಾರಲ್ಲ ಮಧ್ವಾಚಾರ್ಯರು, ಆ ರೀತಿಯಿಂದ ಆ ರೀತಿಯ ಭಾಷಣವನ್ನು ಐದು ದಿವಸ ಮಾಡಿದ್ದು ಅಂತ ಹೇಳಿದ್ವಿ. ಅದರಿಂದ ನಮಗೆ ಸ್ವಲ್ಪ ಅದು ಗಟ್ಟಿ ಮನಸ್ಸು ಗಟ್ಟಿಯಾಗಿ ಬರ್ತದೆ. ಅಂದ್ರೆ ಈಗ ಪ್ರಯತ್ನ ಅಗ್ರತೋ ವಿಧಾಯ ಭೌತಿ ಮಹಾಪ್ರಭ ಅಂತ ಹೇಳ್ಯಾರ, ಪ್ರಯತ್ನ ಮಾಡ್ಕೊತಾ ಇರ್ಬೇಕು ಅಂತ ಹೇಳ್ಯಾರ. ಎದ್ರ ಬಗ್ಗೆ ಪ್ರಯತ್ನ ಮಾಡಬೇಕು ಅದು ಉದರ ಭರಣ ದೇಹ ಪೋಷಣೆ ಅಷ್ಟೇ ಅಲ್ಲ, ಅದಕ್ಕೆ ಟಿ ಡಿ ಕಂಪ್ನಿ ಅಂತಾರೆ, ತಂಡೂಲ್ ಧ್ವಂಸ ಕಂಪ್ನಿ ಅಂತಾರೆ ಅದಕ್ಕೆ. ಅದಕ್ಕೆ ಆತ್ಮದ ವಿಚಾರ ಮಾಡಬೇಕು, ಬಿಜೆಪಿ ಪಕ್ಷಕ್ಕೆ ಸೇರಬೇಕು. ಬಿಜೆಪಿ ಅಂದರೆ ಬಿ ಅಂದರೆ ಭಕ್ತಿ, ಜೆ ಅಂದರೆ ಜ್ಞಾನ, ವಿ ಅಂದರೆ ವೈರಾಗ್ಯ. ಅದರಲ್ಲಿ ಜೆ ಮಹತ್ವದ್ದು ಯಾವುದು ಬಂತಂದ್ರೆ ಜೈನ ಮಹತ್ವದ್ದು ಅಂತ ಹೇಳಬೇಕಾಗಿದೆ. ಹಾಗಾಗಿ ವಿಚಾರ ಮಾಡೋಕ್ಕಾಗಲಿಲ್ಲ. ಯಾಕಂದ್ರೆ ಜ್ಞಾನ ಇದ್ದರೆ ಸ್ವಲ್ಪ ಭಕ್ತಿ ಹುಟ್ಟುತ್ತದೆ, ಅದರಿಂದ ಸ್ವಲ್ಪ ವೈರಾಗ್ಯ ಬರ್ತದೆ. ಆ ಭಕ್ತಿ ಬೇಕಾಗಿದೆ, ಮಧ್ವಾಚಾರ್ಯರ ಅನುಗ್ರಹ ನಮಗೆ ಬೇಕಾಗಿದೆ. ಅದನ್ನು ನಾವು ಸಂಪಾದಿಸಲಿಕ್ಕೆ ಎಷ್ಟು ಪ್ರಯತ್ನ ಮಾಡಿದರೂ ಕಡಿಮೆ ಇರ್ತದೆ. ಪ್ರಯತ್ನ ಹೆಂಗೆ ಮಾಡೋಕೆ ಒಂದು ಉದಾಹರಣೆ ಇದೆ. ಪ್ರಯತ್ನ ಖಲು ಕರ್ತವ್ಯ ಫಲಂ ಬಿಡಾವರ ಭವೇತ್. ಒಂದು ಪ್ರಯತ್ನ ಮಾಡ್ಕೋತ ಇರಬೇಕು. ಎದರ ಬಗ್ಗೆ ಭಕ್ತಿ ಜ್ಞಾನ ವೈರಾಗ್ಯಕ್ಕನ್ನ ಪ್ರಯತ್ನ ಮಾಡ್ತಿರ್ಬೇಕು. ಅಂದ್ರೆ ಪಶು ಎಂತ ಇಲ್ಲದೆ ದ್ವಿಪಾದ ಪಶು ಅಂತ ಕರೀತಾರೆ, ಅದಕ್ಕೆ ಹಂಗೆ ಆಗಬಾರ್ದು ಅಂತ ಮೂರು ಸಲ ಪ್ರಯತ್ನ ಮಾಡಬೇಕು ಅಂತ ಇರ್ತದೆ. ಆದರೆ ಪ್ರಯತ್ನ ಮಾಡ್ತಂದ್ರೆ ಫಲ ಹೆಂಗೆ ಸಿಗ್ತದೆ? ಬೆಕ್ಕಿನಂತೆ ಫಲ ಸಿಗ್ತದೆ ಅಂತಾರೆ. ಬೆಕ್ಕಿನಂತೆ ಫಲ ಅಂದರೆ ಹೆಂಗದು ಅಂತಂದರೆ, ಜನ್ಮ ಪ್ರಭೃತಿ ಗೋರ್ನಾಸ್ತಿ ಪಯಂ ಪ್ರಭೃತಿ ನಿತ್ಯ. ಆಕಳ ಕಟ್ಟೆ ಇರೋದು, ಅದು ದಿನ ಹಾಲು ಕುಡಿತದೆ. ಹಂಗೆ ಪ್ರಯತ್ನ ಮಾಡ್ಕೊಂಡು ಬನ್ನಿ ಬನ್ನಿ ಹೆಂಗೆ ಹೆಂಗೆ ಹೋಗ್ತದೆ ಹಂಗೆ ಮಾಡ್ಕೊಳ್ಳೋದು ಗಟ್ಟು ಹಾಲು ಬರ್ತದೆ ಅದಕ್ಕೆ. ಹಂಗೆ ನಾವೀಗ ಭಕ್ತಿ ಜ್ಞಾನ ವೈರಾಗ್ಯ ಸಲ ನಾವು ಪ್ರಯತ್ನ ಮಾಡಬೇಕು. ಹೀಗಾಗಿ ಮೇಲೆ ಮೇಲೆ ಇಂಥ ಪ್ರವಚನಗಳು ಇಂಥ ಇಂಥ ಉತ್ಸವಗಳು ಮಾಡೋದ್ರಿಂದ ಸ್ವಲ್ಪ ಎಚ್ಚರಿಕೆ ಬರ್ತದೆ. ಇದು ಮೈ ಮೇಲೆ ಎಚ್ಚರಿಕೆ ಇರೋದಿಲ್ಲ. ಯಾಕಂದ್ರೆ ಬರೀ ದೇಹ ಪೋಷಣೆ ತೊಡಗಿಬಿಟ್ಟಿರ್ತಾನೆ, ಹಣ ಗಿಣ ಇದ್ದಾಗ ತೊಡಗಿಬಿಟ್ಟಿರ್ತಾನೆ, ಅದಕ್ಕೆ ಆತ್ಮ ಕಡೆ ಮನಸ್ಸು ಹೋಗುವುದಿಲ್ಲ. ಆದ್ದರಿಂದ ಇಂಥ ಕಾರ್ಯಕ್ರಮಗಳಿಂದ ನಿಮ್ಮ ರಾಘವೇಂದ್ರ ಭಟ್ರ ಮನೆಯಿಂದ ಏನು ನಡೀತದೆ, ಇದನ್ನು ನಾವು ಮಾಡಿಕೊಂಡು ನಿಜವಾಗಿ ಉಪಯೋಗ ಮಾಡ್ಕೊತೀವಿ ಅಂದ್ರೆ ನಮ್ಮ ಜನ್ಮ ಸಾರ್ಥಕ ಆಗ್ತದೆ ಅಂತ ಅನಿಸ್ತದೆ. ಈಗ ಆಚಾರ್ಯರಿಗೆ ಫಲಸವನ್ನು ಸಮರ್ಪಣೆ ಮತ್ತು ವ್ಯಾಸವನ್ನು ಮಾಡ್ತಾರೆ.
ಎಂದು ಕಾಣುವೆ ನಿನ್ನ ಚಂದಿರ ಮುಖ ಸಿರಿ. ತಂದೆ ಶ್ರೀ ರಾಘವೇಂದ್ರ, ತಂದೆ ಶ್ರೀ.